ಸೊ ಇವಾಗ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಅವರು ನಿಮ್ಮ ಬಗ್ಗೆ ಮಿಸ್ ಮಾಡ್ಕೋತಿದಾರಾ, ಅಂಡ್ ನಿಮ್ಮ ಎಕ್ಸ್ ಪರ್ಸನ್ ನೀವಿಲ್ಲದೆ ಅವ್ರ ಲೈಫ್ ಹೇಗಿದೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Ten of Swords ಇದೆ, ಫೋರ್ ಆಫ್ ವಾಂಡ್ಸ್ ಇದೆ, ಓಕೆ, ಅಂಡ್ ಡೆವಿಲ್ ಕಾರ್ಡ್ ಇದೆ, ಹ್ಯಾಂಗ್ಡ್ ಮ್ಯಾನ್ ಇದೆ, and king of queen of wands, ಮತ್ತೆ bottom of the card we have Temperance in reverse. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, see bottom of the card Temperance ಇದೆ, ಕ್ವೀನ್ ಆಫ್ ವಾಂಡ್ಸ್ ಇದೆ, ಅಂಡ್ ಹ್ಯಾಂಗ್ಡ್ ಮ್ಯಾನ್ ಇದೆ, we have Devil card, and in the same time Four of Wands and ಮತ್ತೆ ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಿದಾರಾ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರ, ಥಿಂಕ್ ಮಾಡ್ತಿರ್ತೀರಾ ಮಾಡ್ತಿರ್ತಾರ, ಅಥವಾ ನೀವು ಒಬ್ರೇ ಅವ್ರ ಬಗ್ಗೆ ಯೋಚನೆ ಮಾಡ್ತಿದಾರಾ? ನಿಮ್ಮೆಲ್ಲಾ ಪ್ರಶ್ನೆಗೆ ಆನ್ಸರ್ ಏನಂತ ಅಂದ್ರೆ, ಸೊ ನೀವು ನಿಮ್ಮ ವ್ಯಕ್ತಿ ಬಗ್ಗೆ ನೀವು ಎಷ್ಟು ಯೋಚನೆ ಮಾಡ್ತೀರಾ, ಎಷ್ಟು ಥಿಂಕ್ ಮಾಡ್ತೀರಾ, ಅದೇ ರೀತಿನೂ ಅವರು ಕೂಡ ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರು ಮಾಡಿರುವಂತ ತಪ್ಪು ಅವ್ರಿಗೆ ಅರಿವಾಗ್ತಾ ಇದೆ, ರಿಗ್ರೆಟ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ. So something this person wants you back ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಕನೆಕ್ಟ್ ಆಗ್ಬೇಕು, ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಿಸ್ಬೇಕು, ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ನಿಮ್ ಲೈಫ್ ಅನ್ನೋದ್ರ ಬಗ್ಗೆ ಅವ್ರಿಗೆ ಒಂದು ಅಪ್ಡೇಟ್ ಬೇಕಾಗಿದೆ. So something this person need something about you, ಏನೋ ಒಂದು ಅಪ್ಡೇಟ್ ಬೇಕು, ಏನೋ ಒಂದು ನಿಮ್ಮ ವಿಚಾರದಲ್ಲಿ ಒಂದು ವ್ಯಕ್ತಿಗೆ ತಿಳ್ಕೊಳ್ಳೋಂತ ಆಸಕ್ತಿ ಇದೆ. ಸೊ ಮೇ ಬಿ ಅವರು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೈ ಮಾಡ್ತಿರ್ಬೋದು, ಸ್ಟಾಕ್ ಮಾಡ್ತಿರ್ಬೋದು, ಬೇರೆ ಅಕೌಂಟ್ನ ಕ್ರಿಯೇಟ್ ಮಾಡಿ ನೀವೇನ್ ಮಾಡ್ತಾ ಇದ್ರ, ನೀವು ಹಾಕುವಂತ ಪೋಸ್ಟ್ಗಳಾಗಿರ್ಬೋದು, ನೀವು ಹಾಕುವಂತ ಸ್ಟೋರೀಸ್ಗಳಾಗಿರ್ಬೋದು, ಅವರು ಬೇರೆ ಒಂದು ಫೇಕ್ ಐಡಿನ ಕ್ರಿಯೇಟ್ ಮಾಡ್ಕೊಂಡು ಅವರು ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ. So this is what I am getting energy. But ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ there is a huge regret, ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ, ನಿಮ್ಮಿಂದ ಸಪ್ರೇಷನ್ ಆಗಿರೋದಕ್ಕೆ ತುಂಬಾನೇ ದುಃಖವಾಗಿದ್ದಾರೆ. And at the same time ತುಂಬಾನೇ ರಿಗ್ರೆಟ್ ಪಡ್ತಿದ್ದಾರೆ. ಅವ್ರು ಯಾವತ್ತೂ ಅನ್ಕೊಂಡಿರ್ಲಿಲ್ಲ, ಲೈಕ್ ಒಂದು ಪಾಯಿಂಟ್ ಆಫ್ ಟೈಮ್ ಬರುತ್ತೆ, ನಾನು ನನ್ನ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ಇವ್ರನ್ನ ನಾನು ಮಿಸ್ ಮಾಡ್ಕೋತೀನಿ ಅಂತ ಯಾವತ್ತಿಗೂ ಕೂಡ ಅವ್ರು ಯೋಚನೆ ಮಾಡಿರಲಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಡೆವಿಲ್ ಕಾರ್ಡ್ ಇರೋದ್ರಿಂದ ಆಗಿರುವಂತಹ ಕೆಟ್ಟ ಘಟನೆಗಳನ್ನ ನೆನ್ಪು ಮಾಡ್ಕೋತಿದ್ದಾರೆ. ಇನ್ the same time ಎಲ್ಲೋ ಒಂದ್ ಕಡೆ ಅವರು ನಿಮ್ಮಿಂದ ದೂರ ಆಗಿ ಎಲ್ಲೋ ಒಂದ್ ಕಡೆ ಅವ್ರು ಬ್ಯಾಡ್ ಎಡಿಕ್ಷನ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ this person is feeling like ಏನೋ ಒಂದು ಅಡಿಕ್ಷನ್ ಆಗ್ತಾ ಇದೆ. ಸೊ ಬೇರೆ ಜೊತೆಗೆ ಮಾತಾಡ್ಲೇಬೇಕು, ಮಾತಾಡಿಲ್ಲ ಅಂತ ಅಂದ್ರೆ this person feel very lonely. So something ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಬೇರೆಯವ್ರಿಗೆ ಅಟ್ರಾಕ್ಟ್ ಆಗ್ತಿದ್ದಾರೆ. ಇನ್ the same time ಒಂದು ವ್ಯಕ್ತಿಗೆ ಆಬ್ಸೆಷನ್ ಆಗ್ತಾ ಇದೆ. ಸೊ ಅದನ್ನ ಅವರು ಕಟ್ ಆಫ್ ಮಾಡ್ಕೊಂಡು so something this person have learn lesson ಅಂತ ಬರ್ತಾ ಇದೆ. ಸೊ ಫೋರ್ ಆಫ್ ವಾಂಡ್ಸ್ ಇದೆ, ನಿಮ್ಮಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲೋ ಒಂದ್ ಕಡೆ this person is getting energy like ನಿಮ್ಮನ್ನ ಮದ್ವೆ ಮಾಡ್ಕೋಬೇಕು, ಮ್ಯಾರೇಜ್ ಆಗ್ಬೇಕು, ರಿಕನ್ಸಿಲೇಷನ್ ಆಗ್ಬೇಕು, ಮತ್ತೆ ನಮ್ಮಿಬ್ಬರ ಒಂದು ರಿಲೇಶನ್ಶಿಪ್ ರೀಗ್ರೋತ್ ಆಗ್ಬೇಕು, ರೀಬರ್ತ್ ಆಗ್ಬೇಕು ಅಂತ ಮ್ಯಾನಿಫೆಸ್ಟ್ ಕೂಡ ಮಾಡ್ತಿರ್ಬೋದು. So something this person is your definitely this person is your soulmate ಅಂತ ಕಾಣಿಸ್ತಾ ಇದೆ. ಸೊ ಅವರು ನಿಮ್ಮಿಂದ ದೂರ ಆಗಿರ್ಬೋದು, ಸಪರೇಟ್ ಆಗಿರ್ಬೋದು, ಬಟ್ ಆ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲಿ ಮೂವ್ ಆನ್ ಆಗಿಲ್ಲ. So still this person is existed, this person wants you back. ಅವರು ನಿಮ್ ಲೈಫಲ್ಲಿ ಇರಬೇಕು, ನಿಮ್ ಜೀವನದಲ್ಲಿ ಬರಬೇಕು ಅಂತ ಒಂದು ವ್ಯಕ್ತಿ ನಿರ್ಧಾರ ಮಾಡಿದ್ದಾರೆ, ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಮಿರಾಕಲ್ ಆಗ್ಬೇಕು, ನನ್ನ ಲೈಫಲ್ಲಿ ನಾನು ಏನ್ ಕಳ್ಕೊಂಡಿದ್ದೀನಿ ಆ ಒಂದು ವ್ಯಕ್ತಿಯಿಂದ ನನ್ನ ಜೀವನದಲ್ಲಿ ಎಲ್ಲಾನು ಕೂಡ ಸಿಗಬೇಕು. So something this person is having lots of lots of dreams about you ಅಂತ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಫಾರ್ the first time ಅವರು ನಿಮ್ಮನ್ನ ಡ್ರೀಮ್ ಅಲ್ಲಿ ನೋಡಿರ್ಬೋದು. So maybe this person is having lots of dreams ಅಂತ ಅಂದ್ರೆ ಡ್ರೀಮ್ ಅಂತ ನಂಗೆ ಇಂಟ್ಯೂಷನ್ ಬರ್ತಾ ಇದೆ. So for the first time ಆ ಒಂದು ವ್ಯಕ್ತಿಗೆ ನೀವು ಡ್ರೀಮ್ಸ್ ಅಲ್ಲಿ ಕಾಣಿಸ್ಕೊಂಡಿರ್ಬೋದು, ಪದೇ ಪದೇ ನೀವು ಡ್ರೀಮ್ಸ್ ಅಲ್ಲಿ ಅಪಿಯರ್ ಆಗ್ತಿರ್ಬೋದು. ಸೊ ಯಾಕಂತಂದ್ರೆ ಇವ್ರು subconsciously subconsciously this person is missing you so much. So ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ ಬಗ್ಗೆ ತುಂಬಾನೇ ಕನ್ಸ್ ಕಾಣ್ತಿದ್ದಾರೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಏನ್ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಅವ್ರಿಗೆ ಆಶ್ಚರ್ಯ ಆಗ್ತಾ ಇದೆ. ಸೊ ಇವ್ರನ್ನ ದೂರ ಆಗಿ ದೂರ ಮಾಡ್ಕೊಂಡು ತುಂಬಾ ವರ್ಷಗಳಾಗ್ತಾ ಬರ್ತಾ ಇದೆ. ಇನ್ನೂ ಕೂಡ ಈ ಒಂದು ವ್ಯಕ್ತಿ ನೆನಪುಗಳು ಏನಕ್ಕೆ ಕಾಡ್ತಾ ಇದೆ, ನಾನು ಯಾಕೆ ಇವ್ರ ನೆನಪುಗಳನ್ನ ನಾನು ಪದೇ ಪದೇ ಮಾಡ್ಕೋತಾ ಇದ್ದೀನಿ, ಯಾಕೆ ನಮ್ಮಿಬ್ರ ಮಧ್ಯ ಮೆಮೊರೀಸ್ ಇದೆ, ಇದೆಲ್ಲ ಕೂಡ ಅವ್ರಿಗೆ ಆಶ್ಚರ್ಯ ಆಗ್ತಾ ಇದೆ. ಬಟ್ ಏನಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಸೊ ಇವಾಗ ಹೇಗಾದ್ರೂ ಮಾಡಿ ನಿಮ್ ಜೊತೆಗೆ ಮಾತಾಡ್ಬೇಕು, as a well wisher, as a guidance guardian ಆಗಿ ನಿಮ್ಮ ಜೀವನದಲ್ಲಿ ಇರ್ಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಿದೆ. ಸೊ ಖಂಡಿತವಾಗ್ಲೂ this person will be there to you. So ಏನೇ ಆದ್ರೂ ಕೂಡ ನಿಮ್ಮ ಲೈಫ್ ಅಲ್ಲಿ ಆ ಒಂದು ವ್ಯಕ್ತಿ ಇರ್ತಾರೆ, ನಿಮ್ ಜೀವನದಲ್ಲಿ ಬರ್ಬೇಕು, ಇರ್ಬೇಕು ಅಂತ ತುಂಬಾನೇ ಅವ್ರಿಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ಯಾವ ರೀತಿನಲ್ಲಿ ಅನಿಸ್ತಿದೆ ಅಂತ ಅಂದ್ರೆ ಫಾರ್ the first time ಅವ್ರೇನ್ ತಪ್ಪು ಮಾಡಿದ್ದಾರೆ ಆ ತಪ್ಪಿಗೆ ಅವ್ರು ನಿಮ್ಮ ಹತ್ರ ಬಂದು ಕ್ಷಮೆ ಕೇಳ್ಬೇಕು ಅಂತ ಇದ್ದಾರೆ. ಯಾಕಂತಂದ್ರೆ ನೋಡಿ, ಪ್ರತಿ ಮನುಷ್ಯನು ಕೂಡ ಚೇಂಜ್ ಆಗ್ತಾನೆ. ಸೊ ಚೇಂಜ್ ಆದಾಗ ಅವನ ಹಾವಭಾವ ಚೇಂಜ್ ಆಗತ್ತೆ. ಸೊ ಒಬ್ಬ ವ್ಯಕ್ತಿ ಕೆಟ್ಟವನು ಅಂತ ಏನೂ ಇಲ್ಲ, it's all about the situation, ಸಂದರ್ಭ. ಈ ಒಂದು ವ್ಯಕ್ತಿ ನಿಮ್ಮನ್ನ ದೂರ ಮಾಡಿದ್ರು, ನಿಮ್ಮಿಂದ ನಿಮ್ ನಿಮ್ಮಿಂದ ದೂರ ಆಗೋದಕ್ಕೆ ತುಂಬಾ ಟ್ರೈ ಮಾಡಿದ್ರು, ದೂರನೂ ಆದ್ರು. ಸೊ ಆವಾಗ ನಿಮ್ಮ ಒಂದು ರಿಲೇಶನ್ಶಿಪ್ ನೀವ್ ಯಾವಾಗ ಸರಿ ಇವರೇ ಬಿಟ್ಟು ಹೋಗ್ತಿದ್ದಾರೆ, ನಾನು ಸೈಲೆಂಟ್ ಅಂದ್ರೆ ನಿಮ್ಮ ಸೈಲೆನ್ಸ್ ಇಂದಾನೆ ಅವ್ರಿಗೆ ಬುದ್ಧಿ ಕಲ್ತಿರ್ಬೋದು. So something this person is having lots of regrets.
ಸೊ ತುಂಬಾ ರಿಗ್ರೆಟ್ ರಿಗ್ರೆಷನ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಏನಾದ್ರೂ ಮಾಡಿ ನಿಮ್ಮ ಜೊತೆಗೆ ಇವಾಗ ಮಾತಾಡಬೇಕು ಅನ್ನೋ ಒಂದು ಕುತೂಹಲನೂ ಇದೆ. And in the same time ಅವ್ರಿಗೆ ಗೊತ್ತಿಲ್ಲ ಇವಾಗ ನಿಮ್ ಜೊತೆಗೆ ನೀವು ಮಾತಾಡ್ತೀರಾ ಮಾತಾಡಲ್ವಾ, ಅಥವಾ ನಿಮಗೆ ಇಂಟ್ರೆಸ್ಟ್ ಇದೆಯಾ ಈ ಕನೆಕ್ಷನ್ ಅಲ್ಲಿ, ಅಥವಾ ನನ್ನ ಮುಖ ನೋಡೋದಕ್ಕೆ ನಿಮ್ಗೆ ಏನಾದ್ರು ಅನ್ಸುತ್ತಾ, ಇದೆಲ್ಲಾನು ಕೂಡ ಅವ್ರಿಗೆ ಕ್ಲಾರಿಟಿ ಇಲ್ಲ. So something this person is feeling like ನಾನು ಮಾತಾಡಿದ್ರೆ ಈ ಒಂದು ವ್ಯಕ್ತಿ ಮಾತಾಡಿಸ್ತಾರಾ ಅನ್ನೋ ಒಂದು ಧೈರ್ಯ ಈ ಒಂದು ವ್ಯಕ್ತಿಗಿಲ್ಲ. ಅಂಡ್ ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿಗೆ ಇನ್ನೊಂದು ಏನ್ ಅನಿಸ್ತಾ ಇದೆ ಅಂತ ಅಂದ್ರೆ, ಲೈಕ್ ಈ ಒಂದು ವ್ಯಕ್ತಿ ನನ್ನ ಬಿಟ್ಟು ಹೋಗಿದ್ದಾರೆ, ಬಿಟ್ಟು ಬಿಟ್ಟು ಹೋಗಿ ಅವ್ರ ಜೀವನವನ್ನ ಕಂಪ್ಲೀಟ್ ಆಗಿ ಮೂವ್ ಆನ್ ಮಾಡ್ಕೊಂಡು ಅವ್ರ ಲೈಫಲ್ಲಿ ಅವ್ರು ಖುಷಿಯಾಗಿದ್ದಾರೆ ಅನ್ನೋದು ಅವ್ರ ಯೋಚನೆ ಇದೆ. And in the same time this person is having lots of emotions. ನಿಮ್ ಜೊತೆಗೆ ಮಾತಾಡಿದ ತಕ್ಷಣ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ಬಿಡ್ಬೇಕು ಅನ್ನೋ ಒಂದು ಹಂಬಲ ಜಾಸ್ತಿ ಆಗ್ತಾ ಇದೆ ಕನೆಕ್ಷನ್ ಅಲ್ಲಿ ಅಂತ ಹೇಳ್ತೀನಿ. But I feel this person wants you back. ನಿಮ್ ಜೊತೆಗೆ ಹೇಗಾದ್ರೂ ಮಾಡಿ ಒಂದಾಗ್ಬೇಕು, ಮಾತಾಡ್ಬೇಕು, ಅಥವಾ ಅವರ ಸುತ್ತಮುತ್ತ ಕೆಲವೊಂದು ಫ್ರೆಂಡ್ಸ್ಗಳನ್ನ ಕರ್ಕೊಂಬಂದು ನಿಮ್ಮ ಹತ್ರ ಪ್ಯಾಚಪ್ ಮಾಡಿಸೋದಾಗಿರ್ಬೋದು, ಇದೆಲ್ಲ ಯಾರಾದ್ರೂ ಮಾಡ್ಲಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಖಂಡಿತವಾಗ್ಲೂ this person will come back to you at the right time ಅಂತ ನಾನು ಹೇಳ್ತೀನಿ. ಸೊ ಜಸ್ಟ್ ವೇಟ್ ಮಾಡಿ, ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರೆ. ಓಕೆ.